ನಮಸ್ತೆ ಕರ್ನಾಟಕ. ಪಾರ್ವತಿ ಶಿವನನ್ನ ಭೇಟಿಯಾದ ಕ್ಷಣವೇ ನೀಲಮ್ಮನವರ ಕನಸಲ್ಲಿ ಮೊಮ್ಮಗಳ ರೂಪಲಾವಣ್ಯ ಮೂಡಿತ್ತು. ಆಕೆ ಮದುವೆಗೆ ತಾನೇ ಅಕ್ಷತೆ ಹಾಕ್ತಿದ್ದ ಹಾಗೆ ಕಂಡ ಮುಂಜಾನೆಯ ಕನಸು ನನಸಾಗುತ್ತೆ ಅನ್ನೋ ನಂಬಿಕೆಯಲ್ಲಿ ಛಲದಲ್ಲಿ ಮಗನನ್ನ ಕರೆಯಲು ಮೊಮ್ಮಗಳಿಗೆ ಹೇಳಿದ್ಲು. ಅರ್ಜುನ್ ಮತ್ತು ಆರೋಹಿ ದೊಡ್ಡ ರಾದ್ಧಾಂತ ಮಾಡ್ಕೊಂಡ್ಮೇಲೆ ಅರ್ಜುನ್ ಮತ್ತೆ ಕಲ್ಲಾಗೋಗಿದ್ದ. ಹೆತ್ತ ಮಗಳನ್ನೇ ತನ್ನಿಂದ ತನ್ನ ಮನೆಯವರಿಂದ ದೂರ ಮಾಡಿದ ಆರೋಹಿ ತನ್ನ ಪಾಲಿಗೆ ಸತ್ತು ಹೋಗಿದ್ದಾಳೆ ಎಂದು ತಲೆ ತೊಳ್ಕೊಂಡ ಅರ್ಜುನ್ ಆ ಕಾರ್ಯಕ್ಕೆ ನೊಂದ್ಕೊಂಡ. ಚಂದ್ರಯ್ಯ ಮೊಮ್ಮಗಳ ಅಗಲುವಿಕೆಯಿಂದ ಮನೆ ಗೌರವ ಮಣ್ಣು ಪಾಲಾದ ಕ್ಷಣಕ್ಕೆ ಸೊಸೆ ಮುದ್ದು ಮೊಮ್ಮಗಳು ಹೊಸ್ತಿಲು ದಾಟಿದ ಭಾರವಾದ ಕ್ಷಣಕ್ಕೆ ಎದೆ ಹಿಡಿದು ಕುಸಿದು ತಕ್ಷಣ ಜೀವ ಹಾರಿ ಹೋಗಿತ್ತು. ಅರ್ಜುನ್ಗೆ ತಾತನನ್ನ ಕಳೆದುಕೊಂಡದಕ್ಕೂ ಆರೋಹಿನೇ ಕಾರಣ ಎಂದು ಮನೆಯಲ್ಲಿ ಅವಳ ನೆನಪಿಗಿದ್ದ ಸೀರೆ, ಬಟ್ಟೆ, ಮದುವೆ ಫೋಟೋ ಪ್ರತಿಯೊಂದಕ್ಕೂ ಬೆಂಕಿ ಹಾಕಿ ಸುಟ್ಟಾಕಿದ್ದ. ಚಂದ್ರ ಮತ್ತು ಪದ್ಮಾಗೆ ಹುಟ್ಟಿದ ಕೂಸು ರಾಧಿಕಾ. ಅವಳನ್ನೇ ಮಗಳಂತೆ ಎತ್ತಿ ಆಡಿಸಿ ಸಾಕಿದ್ದ. ತನ್ನ ತಂಗಿ ಮಕ್ಕಳು ಲವ ಕುಶರನ್ನು ಶಿವ ಮತ್ತು ಶೈವರಾಗಿ ಬೆಳೆಸಿದ್ದ. ರಾಹುಲ್ ತಾನು ಮಾಡಿಟ್ಟಿದ್ದ ಕಂಪನಿಯನ್ನ ಶಿವ ಮತ್ತು ಶೈವರಿಗೆ ತನ್ನ ಮಕ್ಕಳಿಗೆ ಒಳ್ಳೆ ಆ ಪುಟ್ಟ ಕಂದಮ್ಮಗಳನ್ನು ಮುದ್ದಾಡಿ ಇನ್ಯಾವತ್ತೂ ಕೃಷ್ಣ ಮತ್ತು ಶ್ವೇತಾ ಬದುಕಿನಲ್ಲಿ ಬರೋದಿಲ್ಲ ಎಂದು ಕೃಷ್ಣನ ಬಳಿ ಮಾತು ಕೊಟ್ಟು ತನ್ನ ಹೆಂಡತಿ ಲಿಲ್ಲಿ ಜೊತೆ ವಿದೇಶಕ್ಕೆ ಹೊರಟೋಗಿದ್ದ. ಪದ್ಮ ಮತ್ತು ಚಂದ್ರ ಆಗಾಗ ವಿದೇಶಕ್ಕೋಗಿ ಮಗ ರಾಹುಲ್, ಸೊಸೆ ಲಿಲ್ಲಿ ಮತ್ತು ಮೊಮ್ಮಗಳನ್ನು ಇವ ನೋಡಿಕೊಂಡು ಬರ್ತಿದ್ರು. ಹಾಗೆ ಕೃಷ್ಣ ಮತ್ತು ಶ್ವೇತಾ ಮಕ್ಕಳನ್ನ ಸಾಕುತ್ತಾ ತಮ್ಮ ಅತ್ತೆ ಪದ್ಮ ಮತ್ತು ಚಂದ್ರನಿಗೆ ಹುಟ್ಟಿದ ಕೂಸನ್ನು ಸಹ ತಾನೇ ಸಾಕ್ತ. ಅದೇ ಮನೆಯಲ್ಲಿ ಇದ್ರು ಎಲ್ಲರೂ. ಕೃಷ್ಣ ಶ್ವೇತಾ ಒಂದು ಮಗುವನ್ನು ಅರ್ಜುನ್ ಕೈಗೆ ಇಟ್ಟು ಇನ್ನೊಂದು ಮಗುವನ್ನು ಕರ್ಕೊಂಡು ಕಂಪ್ನಿ ನೋಡ್ಕೊಳ್ತಾ ಬದುಕನ್ನು ನಡೆಸಿದ್ರು. ಧರ್ಮಯ್ಯ ಗೌಡರ ಮರಣದ ನಂತರ ಮನೆಯ ಹಿರಿಯತ್ವ ಅರ್ಜುನ್ಗೆ ಹೋಗಿತ್ತು. ಸೂರ್ಯಪ್ಪ ಮತ್ತು ಚಂದ್ರಪ್ಪ ಎಂದಿನಂತೆ ಗೆಳೆಯರಾಗಿ ಒಂದೇ ಮನೆಯಲ್ಲಿ ಬಾಳ್ವೆ ಮಾಡ್ತಿದ್ರು. ರಾಧಿಕಾ ಮತ್ತು ಶಿವ ಇಬ್ಬರ ಆಟಪಾಠದಲ್ಲಿ ಆರೋಹಿಯಿಂದ ನಡೆದ ಕಹಿ ಘಟನೆ ಮರೆತು ಹೋಗಿದ್ರು. ಆರೋಹಿ ಎಲ್ಲಿದ್ದಾಳೆ, ಏನಾಗಿದ್ದಾಳೆ ಎಂದು ಯಾರಿಗೂ ತಿಳಿಲೇ ಇಲ್ಲ. ಅಥವಾ ತಿಳಿದುಕೊಳ್ಳಲು ಅರ್ಜುನ್ ಆಗಲಿ ಅವರ ಮನೆಯವರಾಗಲಿ ಪ್ರಯತ್ನಿಸಲಿಲ್ಲ. ಕಾರಣ ಆರೋಹಿಯಿಂದ ಈ ಮನೆ ನೆಮ್ಮದಿ ಹಾಳಾಗಿದೆ ಎಂದು ಭಾವಿಸಿದ್ರು. ಸೂರ್ಯಪ್ಪ ಆಗಿ ಹೋದ ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಾ ತನ್ನ ತಾಯಿ ಹತ್ರ ಬಂದು ಕುಳಿತವನು, ಅಮ್ಮ ಏನಮ್ಮ ಎಂದು ಕೇಳಿದ. ನೀಲಮ್ಮ ತನ್ನ ಮಗನ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ನನ್ನ ಮೊಮ್ಮಗಳನ್ನ ಕರೆಸು ಸೂರ್ಯಪ್ಪ, ನೋಡಿ ಕಣ್ಣು ಮುಚ್ಚುವೆ. ನನ್ನ ಕನಸಲ್ಲಿ ಬಂದಿದ್ಲು. ಈಗ ಅವಳು ದೊಡ್ಡವಳಾಗಿದ್ದಾಳೆ. ಕರೆಸು ಸೂರ್ಯಪ್ಪ, ಈ ನನ್ನ ಒಂದೇ ಒಂದು ಕೊನೆ ಆಸೆ ನೆರವೇರಿಸೋ ಎಂದು ಕಣ್ಣೀರಾಕ್ತಾ ತಮ್ಮ ವಂಶದ ಕುಡಿ ಆರೋಹಿ ಮತ್ತು ಅರ್ಜುನ್ ಮಗಳ ನೆನಪಾಗಿ ಅಳುತ್ತಾ ಕೇಳಿದ್ರು. ಸೂರ್ಯಪ್ಪ ಅವರ ತಾಯಿಗೆ ಸಮಾಧಾನ ಮಾಡುತ್ತಾ ಕಣ್ಣುಗಳನ್ನು ಒರೆಸಿ, ಅಮ್ಮ ಅಮ್ಮ ಅವ್ರು ಬರ್ತಾರೆ, ಈ ವರ್ಷ ಖಂಡಿತ ನಾನು ಕರೆಸ್ತೀನಿ. ಇದು ನಿನ್ನ ಈ ಮಗನ ಮಾತು ಕಣವ್ವ, ಈಗೊಸಿ ಮಲ್ಕೋ. ಅರ್ಜುನ್ ಕೇಳಿಸ್ಕೊಂಡ್ರೆ ನೊಂದ್ಕೊಳ್ತಾನೆ, ನಿನ್ನ ಆರೋಗ್ಯ ಕೆಡುತ್ತೆ, ಮಲ್ಕೋ ಕಣವ್ವ ಎನ್ನಲು ಅರ್ಜುನ್ ಅವರ ಅಪ್ಪನ ಹಿಂದೆಯೇ ನಿಂತಿದ್ದ. ಇನ್ನೂ ಅದೇ ವರ್ಚಸ್ಸು, ಗತ್ತು, ಮೀಸೆ, ಗಡ್ಡ, ಎತ್ತಿ ಕಟ್ಟಿದ ಪಂಚೆ, ಹಾಗೆ ಬಿಳಿಯ ಬನಿಯನ್. ಆ ಬಲ ಭೀಮ ತೋಳುಗಳಿಗೆ ವಯಸ್ಸು ಆದಂತೆ ಖಂಡಿತ ಕಾಣಿಸ್ತಾ ಇರಲಿಲ್ಲ. ತಲೆ ತುಂಬ ಇದ್ದ ಕಪ್ಪು ಬಿಳುಪು ಕೂದಲು ಮಾತ್ರ ವಯಸ್ಸು ಹೇಳಿದ್ರೂ ಮುಖದಲ್ಲಿ ಅದೇ ಪ್ರಸನ್ನತೆ, ಅದೇ ಹೊಳಪು ಇನ್ನೂ ಮೂವತ್ತರ ಹರೆಯದೇ ಕಾಣ್ತಿತ್ತು. ಅರ್ಜುನ್ ತನ್ನ ಅಜ್ಜಿಯ ಇನ್ನೊಂದು ಬದಿ ಕುಳಿತು, ಅಮ್ಮಮ್ಮ, ಹೇ ಡಾರ್ಲಿಂಗ್, ನೀನು ಇಷ್ಟು ಬೇಗ ಸತ್ರೆ ಹೇಗೆ? ಇನ್ನು ಮೊಮ್ಮಗಳ ಮದುವೆ ನೋಡಬೇಕು, ಮರಿ ಮೊಮ್ಮಗಳನ್ನ ಆಡಿಸ್ಬೇಕಲ್ವಾ? ನಾನು ಮಾತು ಕೊಡ್ತೀನಿ, ಈ ವರ್ಷ ನಿನ್ನ ಮುದ್ದಿನ ಮೊಮ್ಮಗಳನ್ನ ನಾನು ಈ ಅರ್ಜುನ್ ನಾನೇ ಖುದ್ದಾಗಿ ಹೋಗಿ ಕರ್ಕೊಂಡು ಬರ್ತೀನಿ. ಇದು ಆ ಬೆಟ್ಟದ ಶಿವಪ್ಪ ಭಗವಂತನ ಮೇಲಾಣೆ. ಈಗ ಮಲ್ಕೋ ಅಮ್ಮಮ್ಮ ಎಂದು ಅವರ ಹಣೆಯನ್ನು ಸವರಿ ನಗುತ್ತಾ ಅಲ್ಲಿಂದ ಹೋದವನ ಬೆನ್ನನ್ನೇ ನೋಡುತ್ತಾ ಅಮ್ಮ ಮಗ ಇಬ್ಬರು ಕೈ ಕೈ ಕುಲುಕಿ ನಕ್ಕರು. ರಾಧಿಕಾ ಕುಣಿಯುತ್ತಾ ಮಾವ ಸೂರ್ಯಪ್ಪ ಮತ್ತು ತನ್ನ ಅಜ್ಜಿ ನೀಲಮ್ಮನವರನ್ನ ಅಪ್ಪಿದ್ಲು. ಅಂತೂ ಪಾರ್ವತಿ ಈ ಮನೆಗೆ ಕುಲವಧುವಾಗಿ ಆರೋಹಿ ಮತ್ತು ಅರ್ಜುನ್ ಮಾಂಗಲ್ಯ ಬಂಧನ ಉಳಿಸ್ತಾಳ, ಮುಂದೆ ನೋಡೋಣ. ಹೊರಗೆ ಬಂದು ತಲೆಯ ಹಿಂಬದಿಗೆ ಕೈಕಟ್ಟಿ ಸೋಫಾಗೆ ಒರಗಿ ಕುಳಿತವನ ಮುಂದೆ ಕಾಫಿಯ ಲೋಟವನ್ನು ಹಿಡಿದ ಲಕ್ಷ್ಮಿ ಅವನ ಮಾತು ಕೇಳಿ ಪ್ರಶ್ನಿಸೋದಕ್ಕೆ ನಿಂತಿದ್ಲು. ಏನರ್ಜುನ್, ಇವತ್ತಾದ್ರೂ ಬುದ್ಧಿ ಬಂತಾ? ಯಾರೋ ಮಗಳನ್ನ ಕರ್ಕೊಂಡು ಬರುವೆ ಅಂತ ಹೇಳ್ದಾಗಿತ್ತು ಎಂದು ಹೇಳಲು ಅರ್ಜುನ್ ಅವರ ಅಮ್ಮನ ಕೆಣಕುವ ಮಾತಿನ ಅರ್ಥ ತಿಳಿದಿದ್ದ. ಮಗನ ಮೇಲೆ ಜೀವವಿದ್ದರೂ ಸೊಸೆ ಆರೋಹಿ ಮೇಲೆ ಅಗಾಧ ಪ್ರೇಮ ತನ್ನ ತಾಯಿ ಲಕ್ಷ್ಮಿಗೆ ಎಂದು ತಿಳಿದು ನಸುನಕ್ಕವನು ಅಮ್ಮನ ಮಾತಿನ ಚಾಟಿ ಏಟಿಗೆ ಸಿದ್ಧವಾಗಿ ಕೈಕಟ್ಟಿ ನೇರವಾಗಿ ಕುಳಿತ. ಅಮ್ಮ, ಏನು ಹೇಳ್ಬೇಕು ನೇರವಾಗಿ ಹೇಳಮ್ಮ, ಸುತ್ತಿ ಬಳಸಿ ಯಾಕೆ ಹೇಳ್ತೀಯಾ? ನಾನೇನು ಚಿಕ್ಕ ಹುಡುಗನ? ನನಗೂ ವಯಸ್ಸಾಯಿತು ಅಂದ. ಲಕ್ಷ್ಮಿ ಅವನ ಎದುರಿಗೆ ಕುಳಿತವಳು, ವಯಸ್ಸಾಯಿತು ಅಂತ ಗೊತ್ತು ಅರ್ಜುನ್, ಅದಕ್ಕೆ ಕೇಳ್ತಾ ಇದ್ದೀನಿ. ಇಲ್ಲ ಇದು ಯಾವ ಹೊಸ ನಾಟಕ ಆಡ್ತಿದ್ದೀಯಾ? ಅವ್ರಿಗೇನೋ ವಯಸ್ಸಾಯಿತು, ಹಾಗಂತ ನೀನು ಎಳೆ ಹುಡುಗ ಅಲ್ಲ, ನಿನಗೂ ವಯಸ್ಸಾಯಿತು ಅಂತಾನೆ ನಾನೀಗ ಮಾತಾಡ್ತಾ ಇದ್ದೀನಿ ಅರ್ಜುನ್. ನಾನು ಎಷ್ಟು ಸಲ ಬಡ್ಕೊಂಡ್ರೂ ನೀನಾಗಲಿ, ಅಪ್ಪ ಆಗಲಿ ಅಥವಾ ಆ ನಿನ್ನ ತಂಗಿಯಾಗಲಿ ನನ್ನ ಮಾತಿಗೆ ಕಿವಿ ಕೊಟ್ಟಿಲ್ಲ.
ಈಗ ಹೆಂಡ್ತಿ ನೆನಪು ಮತ್ತೆ ಬಂತಾ ಇಲ್ಲ ಇನ್ನೂ ಕೆಟ್ಟದಾಗಿ ಹೇಳಬೇಕು ಅನ್ನಿಸ್ತಿದೆ. ಇಲ್ಲ ನಿನ್ನ ಕಟ್ಟಿಟ್ಟ ಗಂಡಸ್ತನಕ್ಕೆ ಹೆಂಡ್ತಿ ಬೇಕು ಅನ್ನಿಸ್ತಾ ಇದೆಯೇನ್ಲಾ? ಹೇಳೋ, ಮಾತಾಡೋ, ಆ ಕೂಸು ಏನು ತಪ್ಪು ಮಾಡಿತ್ತೋ ಪಾಪ ಅವಳು ಕಣೋ ಎಂದು ಕಣ್ಣೀರಾಕುತ್ತಾ ತನ್ನ ಸೆರಗಲ್ಲಿ ಕಣ್ವರೆಸ್ಕೊಂಡ್ಳು. ಅರ್ಜುನ್ ತನ್ನ ತಾಯಿಯ ಮಾತಿಗೆ ಹಳೆ ದಿನ ನೆನಪಿಸ್ಕೊಂಡ. ತನ್ನ ತಪ್ಪಿನ ಅರಿವಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಇಂದ್ಯಾಕೋ ತನ್ನ ಬೆಳೆದ ಮಗಳ ಮೊಗವನ್ನು ನೋಡಲು ಕಾದಿದ್ದ. ಅವನ ಹೃದಯ ಅತೀವ ವೇದನೆಯಲ್ಲಿ ನೊಂದಿದ್ದ. ತನ್ನ ಕರುಳು ಕೂಡ ಚುರುಕಂದಿತ್ತು. ಇಷ್ಟು ವರ್ಷದಲ್ಲಿ ತನ್ನ ಮಗಳನ್ನು ನೆನೆಯದ ದಿನವಿಲ್ಲ. ಇನ್ನು ತನ್ನ ಪ್ರೀತಿ ದೇವತೆ ಆರೋಹಿ ಅವನ ಹೃದಯದಲ್ಲಿ ಸದಾ ಕಾಡುವ ನೆನಪಾಗಿ ಉಳಿದಿದ್ಲು. ಅದು ಹೇಳಿಕೊಳ್ಳಲಾಗದ ಕಹಿ ಸತ್ಯ. ಅವನ ಕಣ್ಣಲ್ಲಿ ತುಂಬಿದ ನೀರನ್ನ ನೋಡಿದ ಲಕ್ಷ್ಮಿ ಮಾತಾಡಿದ್ಲು. ಏನ್ ದ್ರೋಹ ಮಾಡಿದೋ ನಾಕಾಣೆ ಅರ್ಜುನ್. ಆದರೆ ನೀನು ಆರಿಸಿದ್ದು ಶ್ವೇತಾಳನ್ನ. ಅದೇ ಯಾಕೆ ಅಂತ ಅರ್ಥ ಆಗ್ತಿಲ್ಲ ಕಣಪ್ಪ. ಆಕೆ ನಿನಗೋಸ್ಕರ ತಂಗಿನ, ಅವಳು ಹೆತ್ತ ಕೂಸುಗಳನ್ನು ಹುಡುಕಿ ಮನೆಗೆ ಕರೆದು ತಂದರೆ ನೀನು ಮತ್ತೆ ಅದೇ ತಪ್ಪು ಮಾಡಿದೆ ಕಣಪ್ಪ, ಅದೇ ತಪ್ಪು. ನಿನ್ನ ಕೂಸನ್ನ ದೂರ ಇಟ್ಟುಬಿಟ್ಟೆ ಅಲ್ವೇನೋ? ಈಗ ಅವಳು ನೆಮ್ಮದಿಯಾಗಿದ್ದಾಳೆ ಅರ್ಜುನ್. ಈಗ್ಯಾಕೆ ಅವಳ ಚಿಂತೆ ನಿಂಗೆ? ಯಾಕೆ ನಿನ್ನ ಹೊಟ್ಟೆ ಇನ್ನೂ ತಣ್ಣಗಾಗಿಲ್ವಾ ಅರ್ಜುನ್? ಮಾತಾಡೋ. ಅವಳ ಮಗಳನ್ನು ಕೂಡ ಅವಳಿಂದ ಕಿತ್ಕೋಬೇಕು ಅಂತಾನಾ? ಹೇಳೋ ಎಂದು ಅಳುತ್ತಾ ತನ್ನ ಮಗನ ತಪ್ಪನ್ನು ಇಷ್ಟು ದಿನ ಹೊಟ್ಟೆಯಲ್ಲಿ ಇಟ್ಕೊಂಡು ಇದ್ಲು. ಆದರೆ ಅವನು ತನ್ನ ಅತ್ತೆ ನೀಲಮ್ಮ ಜೊತೆ ಮಾತಾಡಿದ ಕೇಳಿ ತನ್ನೊಳಗಿನ ಕೋಪ ಹೊರಹಾಕಿದ್ಲು. ಕೋಪದಲ್ಲಿ ಎದ್ದಂತ ಅರ್ಜುನ್, ಅವಳು ನನ್ನ ಹೆಂಡತಿ ಅಮ್ಮ, ಒಂದು ಜ್ಞಪ್ತಿ ಇಟ್ಕೋ, ಆ ಕೂಸು ನನ್ನ ರಕ್ತ. ಅವತ್ತು ನಾನು ತಪ್ಪು ಮಾಡಿಲ್ಲ. ನಿನ್ನ ಸೊಸೆಯಿಂದ ಈ ಮನೆ ಸ್ಮಶಾನ ಆಯಿತು, ಅದನ್ನು ಮರಿಬೇಡ ಅಮ್ಮ. ಲೋ ಬಾಯಿ ಮುಚ್ಚು ಸಾಕು, ಕಂಡಿದ್ದೀನಿ. ನಿಮ್ಮ ತಾತ ಆಡಿದ ಆಟಕ್ಕೆ ಕೊನೆಯಿಲ್ಲ. ಇನ್ನು ಆ ಮುದುಕ ಬದಲಾದ ಮೇಲೆ ಆ ಶಿವ ಅವರ ಆಯಸ್ಸು ಅಷ್ಟೇ ಬರ್ದಿದ್ದು ತಿಳಿತಾ? ಇನ್ನು ನಮ್ಮ ಅತ್ತೆ ನಿನ್ನ ತಪ್ಪಿಗೆ ಹಾಸಿಗೆ ಹಿಡಿದ್ರು ವಿನಃ ಆ ಮುದುಕ ಶಿವನ ಪಾದ ಸೇರಿದಕ್ಕಲ್ಲ ಕಣಪ್ಪ. ಆದರೆ ನೀನು ನಿನ್ನ ಜೊತೆ ಬಾಳಿ ಬದುಕಬೇಕಾದ ಹೆಣ್ಣು ಹುಡುಗಿಗೆ ಸೂಳೆ ಪಟ್ಟ ಹೇಗೋ ಕಟ್ತೆ. ಅವತ್ತು ನಿನ್ನ ಹೆಂಡತಿ ತಪ್ಪು ಮಾಡೋಕ್ಕಿಲ್ಲ ಅನ್ನಿಸ್ಲಿಲ್ವಾ ನಿನಗೆ? ಇಷ್ಟು ಇಂತಿಷ್ಟಾದ್ರೂ ನಂಬಿಕೆ ಇರಲಿಲ್ವೇನೋ?
ನನ್ನ ಮಗನೇ ಮಾತಾಡೋ, ಆ ಮಗು ನಿನ್ನ ರಕ್ತ ಅಂತ ಅವತ್ತನ್ಸ್ಲಿಲ್ವಾ? ಇಲ್ಲ ರಾಹುಲ್ ಕೂಡ ಮಲಗಿ ಹುಟ್ಟಿದ್ದು ಅಂತ ಹೇಗೋ ತೀರ್ಮಾನ ಮಾಡಿದೆ. ನೀನೇ ಅವಳನ್ನು ರಾಹುಲ್ಗೆ ಮದುವೆ ಮಾಡಿಕೊಡೋದಕ್ಕೆ ಸಿದ್ಧ ಆಗಿದ್ದು ಮರೆತು ಹೋಯ್ತಾ? ಎಲ್ಲ ಆ ತಾಟಗಿತ್ತಿ ಶ್ವೇತಾಯಿಂದ. ಅವಳ ಮೇಲಿನ ತಂಗಿ ಎನ್ನೋ ಮಮಕಾರ ನಿನ್ನ ಕಣ್ಣು ಕಟ್ಟಿದೆ ಅರ್ಜುನ್. ಈ ಇಪ್ಪತ್ತೆರಡು ವರ್ಷ ನಿನಗೆ ಬುದ್ಧಿ ಬಂದಿಲ್ಲ, ಬರೋದೂ ಇಲ್ಲ. ನನ್ನ ಸೊಸೆ ಆ ಸೀತಾಮಾತೆ ಥರ ಪವಿತ್ರ ಕಣೋ. ನಿಂಗೆ ಅರ್ಥ ಆಗಲ್ಲ ಅರ್ಜುನ್, ಆಗಲ್ಲ. ಅದೇ ಆ ಶ್ವೇತಾ ಹಾಳಾಗಿ ಬಂದೋಳು, ಅವಳ ಮಾತು ನಿಂಗೆ ವೇದವಾಕ್ಯ ಆಯ್ತಲ್ವಾ? ಥೂ, ಇನ್ನೂ ಅದೇನೇನು ಆಡ್ತೀಯೋ ಆಡು, ಆದರೆ ಬರೆದಿಟ್ಕೋ, ಈ ಲಕ್ಷ್ಮಿ ಮಾತು ಜ್ಞಪ್ನ ಇಟ್ಕೋ. ನನ್ನ ಸೊಸೆ ಇನ್ನು ನಿನ್ನ ಬದುಕಲ್ಲಿ ಬಿರುಗಾಳಿಯಾಗಿ ಬರ್ತಾಳೆ ವಿನಃ ನಿನ್ನ ಹೆಂಡತಿಯಾಗಿ ಖಂಡಿತ ಅಲ್ಲ ಕಣ್ಲ, ಅಲ್ಲ. ನೀನು ಕಟ್ಟಿದ ಆ ಮಾಂಗಲ್ಯಕ್ಕೆ ನ್ಯಾಯ ತೀರ್ಪು ಅವಳು ಹೇಳ್ತಾಳೆ, ಅನುಭವಿಸೋಕೆ ನೀನು ಸಿದ್ಧ ಆಗೋ ಅರ್ಜುನ್ ಎಂದು ತನ್ನ ಕಣ್ಣು ಒರೆಸ್ಕೊಂಡು ಸೊಂಟಕ್ಕೆ ಸೆರಗು ಕಟ್ಕೊಂಡು ಹೇಳುವ ಮಾತೆಲ್ಲ ಹೇಳಿ ತನ್ನೊಳಗಿನ ನೋವು ಹೊರಹಾಕಿದ್ಲು. ಅದು ಅಲ್ಲದೆ ಎಲ್ಲಿ ಅರ್ಜುನ್ ಆರೋಹಿ ಮತ್ತು ಅವಳ ಮಗಳನ್ನು ದೂರ ಮಾಡ್ತಾನೆ ಅನ್ನೋ ಭಯ ಕಾಡತೊಡಗಿತ್ತು. ತಾಯಿ ಮಾತು ಅರ್ಜುನ್ಗೆ ಏನೂ ಅನ್ನಿಸ್ಲಿಲ್ಲ. ಕಾರಣ ಇಷ್ಟು ವರ್ಷಗಳು ಅವನು ಆ ನೋವನ್ನು ಇಂಚಿಂಚಾಗಿ ತನ್ನೊಳಗೆ ಅನುಭವಿಸಿದ್ದ. ಅಲ್ಲಿಂದ ಎದ್ದವನು ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಿ ಕಣ್ಮುಚ್ಚಿದ. ಆ ಇಪ್ಪತ್ತೆರಡು ವರ್ಷಗಳ ಹಿಂದೆ ನಡೆದ ಘಟನೆಯನ್ನು ಸರಿ ಮಾಡಲು ತಾನು ಮುಂದುವರಿಯಲು ಮೊದಲ ಹೆಜ್ಜೆ ಇಡುವೆ ಎಂದು ಶಿವಪ್ಪನಿಗೆ ಕೈಯನ್ನು ಮುಗ್ದಿದ್ದ. ತನ್ನ ಮೊಬೈಲ್ನಿಂದ ತನ್ನ ತಂಗಿ ಮಗ ಶಿವನಿಗೆ ಕರೆ ಮಾಡಿದ್ದ. ಕತೆ ಮುಂದುವರಿಯುತ್ತೆ. Thank you so much for watching.